ಗೂಡುದೀಪ ದೀಪಾವಳಿಯ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ರಾರಾಜಿಸುವ ಗೂಡುದೀಪದ ಮಾದರಿ ಯಕ್ಷ ಗೂಡುದೀಪ. ನಾಲ್ಕು ದಿಕ್ಕಲ್ಲಿ ಯಕ್ಷಗಾನಕ್ಕೆ ಹಾಗೂ ನನ್ನ ವೃತ್ತಿಗೆ ಕೋಳೂರು ಕನ್ಯಾನ ಸದಾಶಿವ ಶೆಟ್ಟರಿಗೆ ಪ್ರೀತಿಯ ಕೋಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರಿಂದ.
ಹಾಗಾಗಿ ನನ್ನ ಆರಾಧ್ಯ ದೇವರಾದ ಆ ಶಿವಶಕ್ತಿಯನ್ನು ಸ್ಮರ ಆ, ವೇದಿಕೆಯಲ್ಲಿರುವ ಮತ್ತು ಮೊದಲಾಗಿ ಅಂತಹ ಆಶ್ರಮಗಳಲ್ಲಿ ಅತ್ಯಂತ ಪುರಾತನವಾದಂತಹ ಆದಿಶಕ್ಕೆ ಶಿರಬಾಗಿ ವಂದಿಸ್ತಾ ಆ, ಮಠಾಧೀಶರಿಗೆ ಈಗ ಉದ್ಘಾಟನೆ ನಾನು ಮಾಡ್ತಾ ಇರ್ತೇನೆ. ಉದ್ಘಾಟನೆಯ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ, ಉದ್ಘಾಟನೆ ಆಗಿದೆ. ಮೊದಲಾಗಿ ಸ್ವಲ್ಪ ಒಂದು ಜೋರಾದ ಕೈ ಚಪ್ಪಾಳೆ ಕೊಡಿ ಎಲ್ಲರೂ. This is warming up, mood ಮಾಡೋದು ಇದು. ಇದು ಯಾರಿಗೆ? ಈ ಕೈ ಚಪ್ಪಾಳೆ ಯಾರಿಗೆ? ಮೊತ್ತ ಮೊದಲಾದಂತಹ ಕೈ ಚಪ್ಪಾಳೆ ಇದು ನಮ್ಮ ತುಳುನಾಡಿನ ನಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಯಕ್ಷಗಾನಕ್ಕೆ. ಅಲ್ಲಿ ಮುಗಿಲಿಲ್ಲ, ಇನ್ನೊಂದು ಜೋರಾದ ಕೈ ಚಪ್ಪಾಳೆ. ಇದು ಯಾರಿಗೆ? ಇದು ಯಕ್ಷಗಾನವನ್ನು ಸೃಷ್ಟಿ ಮಾಡಿದಂತಹ ಆ ಪುಣ್ಯಾತ್ಮರಿಗೆ. ಅದು ಪಾರ್ತಿ ಸುಬ್ಬ ಆಗಿರ್ಬೋದು, ಆಮೇಲೆ ಬಂದಂತಹ ಯಕ್ಷಗಾನವನ್ನು ಬೆಳವಣಿಗೆ ಮಾಡಿದ, ಡೆವಲಪ್ ಮಾಡಿದ, ಅದು ನಡೆದು ಬಂದ ಹಾದಿಯಲ್ಲಿ ಹಲವಾರು ಶ್ರೇಷ್ಠ ಯಕ್ಷಗಾನದ ಕಲಾವಿದರು ಈ ಯಕ್ಷಗಾನವನ್ನು ಈಗಿನ ನಮ್ಮ ಈ ಈ ಕಾಲಘಟ್ಟದಲ್ಲಿ ಬರುವ ಈ ಸತೀಶ್ ಪಟ್ಲ ಮತ್ತು ಅವರ ತಂಡಕ್ಕೆ, ಸತೀಶ್ ಪಂಡ ಪಟ್ಲ ಆ್ಯಂಡ್ his team. ಯಾಕಂದರೆ ಯಕ್ಷಗಾನ ಎಷ್ಟೋ ವರ್ಷಗಳಿಂದ, ಇನ್ನೂರು ಮುನ್ನೂರು ನಾಲ್ನೂರು ವರ್ಷಗಳಿಂದ ಎಷ್ಟೋ ಬೆಳವಣಿಗೆಯನ್ನು ಏರು ಪೇರು ಮೇಲೆ ಕೆಳಗೆ ಎಲ್ಲ ನೋಡಿದೆ. ಹಾಗಿರುವಾಗ ಈ ಕಾಲಘಟ್ಟದಲ್ಲಿ ಯಕ್ಷಗಾನದ ಯಾವ ಒಂದು ಪರಿಸ್ಥಿತಿ ಇತ್ತು, ಆ ಪರಿಸ್ಥಿತಿಯನ್ನು ಬದಲಾವಣೆ ಮಾಡಲಿಕ್ಕೆ ಯಕ್ಷಗಾನದ ಕಲಾವಿದರು ಬಹಳಷ್ಟು ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಯಕ್ಷಗಾನವು ಅತ್ಯಂತ ಒಳ್ಳೆ ಒಳ್ಳೆಯ ಕಲಾವಿದರಿದ್ದರು. ಆದರೆ ಕಲಾವಿದರಿಗೆ ಅಷ್ಟು ಆರ್ಥಿಕ ಪರಿಸ್ಥಿತಿ ಅವರದ್ದು ಅಷ್ಟು ಸರಿಯೇನು ಇರಲಿಲ್ಲ.
ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಯಕ್ಷಗಾನವನ್ನು ಮೇಲೆ ಎತ್ತುವುದಂದರೆ ಆ ನಮ್ಮ ಯಕ್ಷಗಾನದ ಕಲಾವಿದರನ್ನು ಸಶಕ್ತೀಕರಣ ಮಾಡುವಂತಹ ಒಂದು ಉದ್ದೇಶದಿಂದ ಭಾಗವತರಾಗಿರುವಂತಹ ಸತೀಶ್ ಪಟ್ಲ ಆ ಜವಾಬ್ದಾರಿಯನ್ನು ತನ್ನ ಕೈಗೆ ತಗೊಂಡು ಎಲ್ಲರನ್ನೂ ಸೇರಿಸಿ ಒಂದು ಒಳ್ಳೆಯ ಒಂದು ತಂಡ ಮಾಡಿ, ಅದರಲ್ಲಿ ನಮ್ಮ ಪುರುಷೋತ್ತಮ್ ಭಂಡಾರಿಯವರಿರ್ಬೋದು, ಸುದೇಶ್ ಅಣ್ಣ ಇದ್ದಾರೆ, ಮತ್ತು ರವಿ ಅಣ್ಣ ಇದ್ದಾರೆ, ಪ್ರದೀಪ್ ಅಣ್ಣ ಇದ್ದಾರೆ, ಎಲ್ಲ ನಾಲ್ಕು ಜನ ನಾಲ್ಕೈದು ಜನ ಟೀಮ್ ಮಾಡಿ ಅದನ್ನು ಯಕ್ಷಗಾನವನ್ನು ನಾವೊಂದು ಹೊಸ ಒಂದು ಅದಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಪರಿಕಲ್ಪನೆಯನ್ನು ಮಾಡಿ ಅದಕ್ಕೆ ಒಂದು ಟೀಮ್ ಮಾಡಿ ನಾವು ಏನು ಮಾಡಬೇಕು, ಯಕ್ಷಗಾನದಲ್ಲಿರುವಂತಹ ಕಲಾವಿದರಿಗೆ ಒಂದಿಷ್ಟು ಸಹಕಾರ ಮಾಡಿ ಅವರನ್ನು ಸಶಕ್ತೀಕರಣ ಮಾಡುವಂತಹ ಉದ್ದೇಶದಿಂದ ಅವರು ಇಳಿದಿದ್ದಾರೆ. ಈಗ ಕೆಲವು ವರ್ಷ ಆಯಿತು. ಆಮೇಲೆ ಹಲವಾರು ಘಟಕಗಳನ್ನೆಲ್ಲ ಮಾಡಿದರು. ಘಟಕ ಮಾಡಿ ಒಂದು ಸಮಯದಲ್ಲಿ ಮೂ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನಮ್ಮ ಐಕಳ ಹರೀಶಣ್ಣನನ್ನು ಸೇರಿಸಿದರು, ಬರೋಡಾ ಶಶಿಧರನ್ನು ಸೇರಿಸಿದರು, ಆಮೇಲೆ ನಾನು ಬಂದು ಸೇರಿದೆ. ಆಮೇಲೆ ಇದಕ್ಕೆ ಸ್ವಲ್ಪ ಆರ್ಥಿಕ ಸಹಕಾರ ನೀಡುವಂಥ ಉದ್ದೇಶದಿಂದ ನಾನು ಬಂದೆ. ಯಾಕಂದರೆ ನನಗೆ ಒಂದು, ನಾನು ಸೇರಲಿಕ್ಕೆ ಎರಡು ಕಾರಣ. ಒಂದು ನನ್ನ ಯಕ್ಷಗಾನದಲ್ಲಿರುವಂತಹ ಪ್ರೀತಿ, ಒಂದು ಇನ್ನೊಂದು ಅಂದರೆ ನಮ್ಮ ಕರಾವಳಿ ಪ್ರದೇಶದ ತುಳುನಾಡಿನ ಒಂದು ಅತ್ಯಂತ ಶ್ರೇಷ್ಠವಾದಂತಹ ಕಲೆ, ನಮ್ಮ ಸಂಸ್ಕೃತಿ, ಅದನ್ನು ಉಳಿಸಬೇಕು ಅಂತ ತೀರ್ಮಾನ ಮಾಡಿ ನಾನು ಅದಕ್ಕೆ ಬಂದಿದ್ದೇನೆ.